Shriram ಎಂದರೆ ಆದರ್ಶ ಪುರುಷೋತ್ತಮ, ಮರ್ಯಾದಾ ಪುರುಷೋತ್ತಮ, ಪಿತೃವಾಕ್ಯ ಪರಿಪಾಲನೆಗಾಗಿ ವನವಾಸವನ್ನು ಮಾಡಿದ ಧೀರ ರಾಮ ಎನ್ನುವ ಕಲ್ಪನೆ ನಮ್ಮ ಹಿಂದೂಗಳಲ್ಲಿ ಮೂಡಿಬರುತ್ತದೆ. ಶ್ರೀರಾಮನ ಬಗ್ಗೆ ಅನೇಕ ಕಥೆಗಳಿವೆ. ರಾಮ ವಿಷ್ಣುವಿನ ಅವತಾರ ಎಂಬುದು ಎಲ್ಲರಿಗೂ ಗೊತ್ತಿದೆ. ಆದರೆ ವಿಷ್ಣು ರಾಮನ ಅವತಾರವನ್ನು ತಾಳಲು ಕಾರಣ ಏನು ಹಾಗೂ ಎಷ್ಟನೇ ಅವತಾರ ಎಂಬ ಬಗ್ಗೆ ಅನೇಕರಿಗೆ ಸರಿಯಾಗಿ ತಿಳಿದಿಲ್ಲ. ಭಗವಾನ್ ವಿಷ್ಣುವಿನ ಏಳನೇ ಅವತಾರವೇ ಶ್ರೀರಾಮ. ಪ್ರಾಚೀನ ಭಾರತೀಯ ಮಹಾಕಾವ್ಯವಾದ ರಾಮಾಯಣದಲ್ಲಿ ರಾಮನ ಸಂಪೂರ್ಣ ಜೀವನ ಚರಿತ್ರೆ ಇದೆ. ಈ ಮಹಾಕಾವ್ಯವು ಭಗವಾನ್ ರಾಮನ ದೈವಿಕ ಅವತಾರ ಮತ್ತು ಅವನ ಕೆಲಸಗಳ ಬಗ್ಗೆ ತಿಳಿಸುತ್ತದೆ. ರಾಮನ ಅವತಾರವು ಮೂರು ಮಹತ್ವ ಕಾರಣಗಳಿಗಾಗಿ ಹುಟ್ಟಿಕೊಂಡಿತು ಎಂದು ಹೇಳಲಾಗುತ್ತೆ. ರಾಮನ ಅವತಾರದ ಹಿಂದಿನ ಕಾರಣ. ಮೊದಲ ಕಾರಣವೆಂದರೆ ಶ್ರದ್ಧಾಭಕ್ತಿಯುಳ್ಳ ಋಷಿಯಾದ ನಾರದ ಮುನಿಯ ಶಾಪ. ನಾರದ ಮುನಿಯ ಶಾಪವು ಭೂಮಿಯ ಮೇಲೆ ಶ್ರೀರಾಮನ ಜನನಕ್ಕೆ ಕಾರಣವಾಯಿತು. ಎರಡನೆಯ ಕಾರಣವೆಂದರೆ ವೈಕುಂಠದಲ್ಲಿ ಭಗವಾನ್ ವಿಷ್ಣುವಿನ ದ್ವಾರಪಾಲಕರಾದ ಜಯ ಮತ್ತು ವಿಜಯರ ಕತೆ. ಈ ಇಬ್ಬರು ಅಣ್ಣ ತಮ್ಮಂದಿರು ಭೂಮಿಗೆ ಮೇಲೆ ಜನಿಸುವ ಶಾಪವನ್ನು ನೀಡಲಾಗುತ್ತದೆ. ಋಷಿಗಳ ಶಾಪವನ್ನು ಮನ್ನಿಸುವಂತೆ ಜಯ ವಿಜಯ ವಿಷ್ಣುವನ್ನು ಕೇಳಿದಾಗ ಶಾಪವನ್ನು ಮನ್ನಿಸಲು ಸಾಧ್ಯವಾಗೋದಿಲ್ಲ, ಆದರೆ ಎರಡು ಆಯ್ಕೆಗಳನ್ನು ನೀಡಬಹುದು. ಆ ಆಯ್ಕೆಗಳು ಎಂದರೆ ವಿಷ್ಣುವಿನ ಭಕ್ತರಾಗಿ ಭೂಮಿಯ ಮೇಲೆ 7 ಜನ್ಮಗಳನ್ನು ಕಳೆಯಬೇಕು, ಇದು ಮೊದಲನೇ ಆಯ್ಕೆ. ಆದರೆ ಎರಡನೆಯದು ಅವನ ಬದ್ಧ ವೈರಿಗಳಾಗಿ 3 ಜನ್ಮಗಳನ್ನು ಕಳೀಬೇಕು. ಜಯ ವಿಜಯರು ವಿಷ್ಣುವಿನಿಂದ ದೂರ ಇರಲು ಸಾಧ್ಯವಿಲ್ಲ, ಬದ್ಧ ವೈರಿಗಳಾದರೂ ಪರವಾಗಿಲ್ಲ, 3 ಜನ್ಮಗಳನ್ನು ಪಡೆಯಲು ನಿರ್ಧಾರ ಮಾಡ್ತಾರೆ. ಆದರೆ ಇವರ ಸಂಹಾರಕ್ಕೆ ವಿಷ್ಣುವೇ ಜನ್ಮವೆತ್ತಿ ಬರಬೇಕಾಯಿತು. ಇವರ 3 ಜನ್ಮಗಳಲ್ಲಿ ಒಂದು ರಾವಣ, ಕುಂಭಕರ್ಣ. ಈ ಇಬ್ಬರು ರಾಕ್ಷಸರ ವಧೆಗೆ ವಿಷ್ಣು ಅಯೋಧ್ಯೆಯಲ್ಲಿ ಶ್ರೀರಾಮನಾಗಿ ಅವತಾರವನ್ನು ತಾಳ್ತಾನೆ. ವಿಷ್ಣುವಿನ ದಶಾವತಾರಗಳಲ್ಲಿ ರಾಮಾವತಾರವೇ ಶ್ರೇಷ್ಠವೆಂಬ ಭಾವನೆಯಿದೆ. ರಾಮಾಯಣದ ಕಥೆಯಂತೆ ರಾಮ ದಶರಥನ ಹಿರಿಯ ಮಗ. ಇವನ ತಾಯಿ ಕೌಸಲ್ಯೆ. ಭರತ, ಲಕ್ಷ್ಮಣ, ಶತ್ರುಘ್ನ ಇವನ ಸಹೋದರರು. ಚೈತ್ರ ಶುಕ್ಲ ನವಮಿ ಪುನರ್ವಸು ನಕ್ಷತ್ರದಲ್ಲಿ ಜನಿಸ್ತಾನೆ ನಮ್ಮ ಶ್ರೀರಾಮ. ರಾಮನ ಆರಾಧನೆ ಮಾಡುವ ಭಕ್ತರ ಸಂಖ್ಯೆ ಕೋಟಿಯಷ್ಟಿದೆ. ರಾಮ ಸೀತಾ ಲಕ್ಷ್ಮಣರೊಡನೆ ವನವಾಸಕ್ಕೆ ಹೋದ ಅರಣ್ಯದಲ್ಲಿ ರಾವಣ ಸೀತೆಯ ಅಪಹರಣವನ್ನು ಮಾಡ್ತಾನೆ. ಇದು ನಮ್ಮೆಲ್ಲರಿಗೂ ತಿಳಿದಿರೋ ವಿಷಯನೇ. ಈ ಸಮಯದಲ್ಲಿ ಸುಗ್ರೀವ, ಹನುಮಂತ ಮುಂತಾದ ವಾನರರ ಸ್ನೇಹದಿಂದ ಸಮುದ್ರಕ್ಕೆ ಸೇತುವೆಯನ್ನ ಕಟ್ಟುತ್ತಾನೆ ಶ್ರೀರಾಮ. ಲಂಕೆಗೆ ಹೋಗಿ ರಾವಣ ಮತ್ತು ಅವನ ಸೈನ್ಯವನ್ನ ನಾಶ ಮಾಡಿ ಸೀತೆಯನ್ನ ಮರಳಿ ಕರೆತರ್ತಾನೆ.
ಈ ಮೂಲಕ ಏಳನೇ ಅವತಾರದಲ್ಲಿ ಜಯ ವಿಜಯರ ಸಂಹಾರ ಮಾಡ್ತಾನೆ. ಅಂದರೆ ರಾವಣ ಮತ್ತು ಕುಂಭಕರ್ಣರ ಸಂಹಾರ ಮಾಡ್ತಾನೆ. ತ್ರೇತಾಯುಗದಲ್ಲಿ ರಾಕ್ಷಸ ರಾಜನಾದ ದಶಾನನ ಬ್ರಹ್ಮಾಂಡದಾದ್ಯಂತ ಭಯವನ್ನು ಹುಟ್ಟಿಸ್ತಾನೆ. ರಾವಣ ಎಂದರೆ ಕೇವಲ ಸಾಮಾನ್ಯ ಜನರು ಮಾತ್ರವಲ್ಲ, ದೇವಾನುದೇವತೆಗಳು ಕೂಡ ಹೆದರುತ್ತಾರೆ. ರಾಮಾಯಣದಲ್ಲಿನ ಕೆಲವೊಂದು ವಿಷಯಗಳು. ವನವಾಸದ ಸಮಯದಲ್ಲಿ ರಾಮನು 27 ವರ್ಷದವನಾಗಿದ್ದ. ಲವಕುಶರು ರಾಮ ಮತ್ತು ಸೀತಾಮಾತೆಯ ಅವಳಿ ಮಕ್ಕಳು. ರಾಮ ರಾವಣ ಯುದ್ಧದ ಸಮಯದಲ್ಲಿ ಭಗವಾನ್ ಇಂದ್ರನು ಭಗವಾನ್ ಶ್ರೀರಾಮನಿಗೆ ದೈವಿಕ ರಥವನ್ನು ಕಳಿಸ್ತಾನೆ. ಭಗವಾನ್ ಶ್ರೀರಾಮನು 10,000 ವರ್ಷಗಳಿಗೂ ಹೆಚ್ಚು ಕಾಲ ಭೂಮಿಯನ್ನು ಆಳ್ತಾನೆ. ರಾವಣನನ್ನು ಕೊಂದ ನಂತರ ಶ್ರೀರಾಮನು ರಾವಣನ ಕಿರಿಯ ಸಹೋದರ ವಿಭೀಷಣನನ್ನು ಲಂಕೆಯ ರಾಜನನ್ನಾಗಿ ಮಾಡ್ತಾನೆ. ಗೌತಮ ಋಷಿಯ ಪತ್ನಿಯಾದ ಅಹಲ್ಯಾಳನ್ನು ಶಾಪದಿಂದ ಮುಕ್ತಗೊಳಿಸ್ತಾನೆ ಶ್ರೀರಾಮ. ಭಗವಾನ್ ರಾಮನು ವನವಾಸದಿಂದ ಅಯೋಧ್ಯೆಗೆ ಹಿಂದಿರುಗಿದ ಕ್ಷಣವನ್ನು ಆಚರಿಸಲು ಅಯೋಧ್ಯೆಯ ಜನರು ದೀಪಗಳನ್ನು ಬೆಳಗಿಸುವ ಮೂಲಕ ದೀಪಾವಳಿ ಹಬ್ಬವನ್ನು ಆಚರಿಸಿದರು ಎಂದು ಹೇಳಲಾಗುತ್ತದೆ. ಭಗವಾನ್ ರಾಮನು ವನವಾಸದಿಂದ ಅಯೋಧ್ಯೆಗೆ ಹಿಂದಿರುಗಿದ ಕ್ಷಣವೇ ದೀಪಾವಳಿಯಾಯಿತು ಎಂದು ನಂಬಲಾಗಿದೆ. ಹಿಂದೂಗಳಾದ ನಮಗೆ ರಾಮನ ಬಗ್ಗೆ ಒಂದಿಷ್ಟು ಮಾಹಿತಿ ತಿಳ್ಕೊಂಡೇ ಇರಬೇಕಲ್ವಾ? ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ಜೈ ಶ್ರೀರಾಮ್ ಎಂದು ಕಮೆಂಟ್ ಮಾಡಿ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಧನ್ಯವಾದಗಳು.